ಸ್ನೇಹಿತರೆ, ಮಾರ್ಚ್ 29ನೇ ತಾರೀಕು ಶನಿದೇವರು ಮೀನರಾಶಿ ಪ್ರವೇಶವನ್ನು ಮಾಡ್ತಾರೆ ಅನ್ನೋ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಈಗಾಗಲೇ 4 ರಾಶಿ ಬಗ್ಗೆ ತಿಳಿಸ್ಕೊಟ್ಟೇನಿ: ಮೇಷ, ವೃಷಭ, ಮಿಥುನ, ಕರ್ಕ. ಈ 4 ರಾಶಿಗಳಿಗೆ ಶನಿದೇವರು ಯಾವ ಭಾವದಲ್ಲಿ ಬರ್ತಾರೆ, ಯಾವ ಯಾವ ತೊಂದರೆಗಳಾಗ್ತದ, ಯಾವ ಯಾವ ಒಳ್ಳೆ ಕೆಲಸಗಳಾಗ್ತದ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಸರಳ ಪರಿಹಾರ ಕೂಡ ಹೇಳ್ಕೊಟ್ಟೇನಿ. ಇನ್ನು ಮುಂದಿನ ರಾಶಿಯತ್ತ ಗಮನ ಕೊಡ್ತೇನೆ. ಮನುಷ್ಯನ ಜೀವನ ಅಂದರೆ ಅನೇಕ ಘಟನೆಗಳು ಮನುಷ್ಯನ ಜೀವನದಲ್ಲಿ ನಡೀತದೆ. ಒಂದು ಸಲ ಸಂತೋಷ, ಇನ್ನೊಂದು ಸಲ ದುಃಖ ಇರ್ತದೆ, ಇನ್ನೊಂದು ಸಲ ನಾವು ಎತ್ತರಕ್ಕೆ ಇರ್ತೀವಿ, ಇನ್ನೊಂದು ಸಲ ಕೆಳಗಿಳಿತೇವೆ. ಲಾಭ ನಷ್ಟ, ಸಾವು ನೋವು, ಸುಖ ದುಃಖ ಎಲ್ಲವೂ ಈ ಜೀವನದಲ್ಲಿ ಒಂದೊಂದೇ ಘಟನೆಗಳು ನಡೀತಾ ಹೋಗ್ತದೆ. ಸಾಮಾನ್ಯವಾಗಿ ಎಲ್ಲವೂ ಸ್ವಲ್ಪದ್ರಲ್ಲೇ ಹೋದರೆ ಯಾವುದೂ ನಮಗೆ ಅಷ್ಟೊಂದು ದುಃಖ ಅನಿಸೋದಿಲ್ಲ. ಯಾವಾಗ ನಮ್ಮ ಜೀವನದಲ್ಲಿ ಅತಿಯಾದ ದುಃಖಗಳು ಬರ್ತದೆ, ಅತಿಯಾದ ಕಷ್ಟಗಳು ಬರ್ತಾವ, ಆಗ ನಮಗೆ ನೋವನ್ನು ತರ್ತದೆ. ಸುಖನೂ ಅಷ್ಟೇ ಇರಬೇಕು ಮನುಷ್ಯನ ಜೀವನದಲ್ಲಿ, ಎಲ್ಲೋ ಒಂದು ಕಡೆ ದುಃಖವೂ ಇರಬೇಕು. ಆಗಲೇ ಮನುಷ್ಯನ ಜೀವನಕ್ಕೆ ಒಂದು ಅರ್ಥ ಅಂಥೇಳಿ. ಯಾವುದೂ ಎಲ್ಲವೂ ಸಮ ಪ್ರಮಾಣದಲ್ಲಿ ಇದ್ದಾಗ ಯಾವುದೂ ನಮಗೇನು ಅನಿಸೋದಿಲ್ಲ. ಯಾವಾಗ ಒಂದು ಪ್ರಮಾಣ ಹೆಚ್ಚಾಗ್ತದೋ ಆಗ ನಮಗೆ ಇವೆಲ್ಲವೂ ಗ್ರಹಗಳ ದೋಷದಿಂದ ಆಗಿರ್ಬೋದು, ಗ್ರಹಗಳ ಸ್ಥಾನ ಪಲ್ಲಟನದಿಂದ ಆಗಿರ್ಬೋದು, ನಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಇದು ಬರ್ತದೆ. ನಾವು ಅತ್ಯಂತ ಸುಖವಾಗಿ ಇದ್ದಂಥ ಜೀವನ ಇದ್ದಕ್ಕಿದ್ದ ಹಾಗೆ ಎಲ್ಲವನ್ನ ಕಳೆದುಕೊಳ್ಳುವಂಥ ಪರಿಸ್ಥಿತಿ ಕೂಡ ಬರ್ತದೆ. ಕೆಲವು ಸಲ ಹೆಂಗಾಗ್ತದೆ ಅಂದ್ರೆ, ನಾವು ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿರ್ತೇವೆ, ಎಲ್ಲವೂ ಅನುಕೂಲ ಅಂದುಕೊಂಡಕ್ಕಿಂತ ಹೆಚ್ಚಾಗಿ ನಮಗೆ ಬದುಕಿನಲ್ಲಿ ಎಲ್ಲವೂ ಸಿಕ್ಕ ಹೋಗ್ಬಿಡ್ತದೆ. ಇಷ್ಟು ನಾವು ಬದುಕಿನಲ್ಲಿ ಇಂತಹ ದಿನಗಳನ್ನ ಕಾಣ್ತೇವಾ ಅಂತ ಯೋಚನೆ ಕೂಡ ಮಾಡಿರೋದಿಲ್ಲ. ಅಂತಹ ಎತ್ತರಕ್ಕೆ ಕೂಡ ನಾವು ಏರ್ಬಿಡ್ತೇವೆ. ಅದು ಗ್ರಹಗಳಿಗೆ ಮಾತ್ರ ಸಾಧ್ಯ. ಇಷ್ಟೆಲ್ಲ ನಮ್ಮ ಜೀವನದಲ್ಲಿ ಸುಖ ದುಃಖ ನೋವು ಇವೆಲ್ಲವೂ ಗ್ರಹಗಳಿಂದ ಸಾಧ್ಯ. ಅದಕ್ಕಾಗಿ ಗ್ರಹಗಳ ದೋಷ ಬಂದಾಗ ಸರಳದಲ್ಲೇ ಕಳ್ಕೊಂಬಿಟ್ಟಾಗ ನಾವು ಎಷ್ಟೋ ನೆಮ್ಮದಿಯನ್ನು ಜೀವನದಲ್ಲಿ ಕಾಣ್ತೇವೆ. ಅದಕ್ಕಾಗಿ ಈಗಲೂ ಕೂಡ ಅಷ್ಟೇ ಶನಿ ದೇವರಿಗೆ ಬಹಳಷ್ಟು ಮಹತ್ವದ. ಯಾವಾಗ ನಾವು ನಿರ್ಲಕ್ಷ್ಯ ಮಾಡ್ತೇವೋ ಜೀವನದಲ್ಲಿ ದೊಡ್ಡ ಹೊಡೆತವನ್ನು ಅನುಭವಿಸ್ತೀವಿ. ಅದಕ್ಕಾಗಿ ಈಗ ಮೀನ ರಾಶಿಗೆ ಬಂದಾಗ ಅವರ ಸ್ಥಾನ ಪಲ್ಲಟನವಾದ ತಕ್ಷಣ ನಮ್ಮ ಜೀವನದಲ್ಲಿ, ನಮ್ಮ ಭಾವದಲ್ಲಿ, ಅಂದರೆ ಈ ಜಾತಕದಲ್ಲಿ ಬೇರೆ ಬೇರೆ ಭಾವದಲ್ಲಿ ಅವರು ಸಂಚಾರವನ್ನು ಮಾಡ್ತಾರೆ. ಆಗ ಒಂದೊಂದು ಭಾವಕ್ಕೂ ಒಂದೊಂದು ಫಲಗಳಿರ್ತದೆ. ಆ ಫಲಗಳನ್ನು ಈಗ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಈಗ ಇಷ್ಟು ದಿವಸ ಮೇಷ, ವೃಷಭ, ಮಿಥುನ, ಕರ್ಕ ತಿಳಿಸ್ಕೊಟ್ಟೀನಿ. ಇನ್ನು ಮುಂದಿನ ರಾಶಿಗಳತ್ತ ಗಮನ ಕೊಡ್ತೀನಿ. ಮೊದಲೇ 4 ರಾಶಿದ್ದು ಯಾರು ನೋಡಿಲ್ಲ, ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಇಲ್ಲಿ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತೀನಿ, ತಿಳ್ಕೊಳ್ರಿ. ಮನುಷ್ಯ ಸುಖ ಬಂದಾಗ ಯಾವುದನ್ನೂ ಲೆಕ್ಕಿಸೋದಿಲ್ಲ.
ಯಾವಾಗ ದುಃಖ ಬರಲಿಕ್ಕೆ ಹತ್ತದೋ ಆವಾಗ ಅಯ್ಯೋ ನನ್ನ ಜೀವನದಲ್ಲಿ ಏನಾಯಿತು, ಹಿಂಗ್ಯಾಕಾಯಿತು ಅಂತ ಯೋಚನೆ ಮಾಡ್ತಾನೆ, ದೇವರನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತಾನೆ. ಅದಕ್ಕಾಗಿ ಹಂಗೆ ಮಾಡಬಾರ್ದು. ಸುಖ ಇದ್ದಾಗೂ ದೇವ್ರ ನೆನಪಾಗಬೇಕು, ದುಃಖ ಆದಾಗೂ ನೆನಪಾಗಬೇಕು. ಸುಖ ಇದ್ದಾಗ ದೇವರನ್ನ ನೆನೆಸ್ಕೊಂಡ್ರೆ ಮಾತ್ರ ದುಃಖ ಆದಾಗ ನಮ್ಮನ್ನು ಕೈ ಹಿಡಿದು ಎತ್ತಾನ. ಸುಖ ಇದ್ದಾಗ ಎಲ್ಲಿದ್ದಾನೆ ದೇವರು, ಏನು ಪೂಜೆ ಪುನಸ್ಕಾರ ಅಂತ ಅಪಹಾಸ್ಯ ಮಾಡಿದವ್ರಿಗೆ ದುಃಖದಲ್ಲಿ ಯಾವ ನೆರವು ಸಿಗುವುದಿಲ್ಲ, ನೆನ್ಪಿಟ್ಕೊಳ್ರಿ. ಇನ್ನು ಸಿಂಹರಾಶಿಯತ್ತ ಗಮನ ಕೊಡೋಣ. ಸಿಂಹರಾಶಿಯವರ ಜಾತಕವನ್ನು ಅವಲೋಕನ ಮಾಡಿದರೆ ಅಷ್ಟಮ ಭಾವದಲ್ಲಿ ಈಗ ಶನಿದೇವರು ಬರ್ತಾ ಇದ್ದಾರೆ. ಅಷ್ಟಮ ಭಾವದಲ್ಲಿ ಬಂದಾಗ ಕಷ್ಟದ ಕಾಲ ಅಂತಲೇ ಹೇಳ್ತೇವೆ. ಅಷ್ಟಮ ಭಾವ ಬಹಳಷ್ಟು ಕಷ್ಟಗಳನ್ನು ತಂದು ಒಡ್ಡುತ್ತದೆ ಅಂಥೇಳಿ. ಎಲ್ಲ ಗ್ರಹಗಳಿಗಿಂತ ಅಷ್ಟಮ ಸ್ಥಾನದಲ್ಲಿ ಶನಿದೇವರು ಬಹಳಷ್ಟು ಕಷ್ಟಗಳನ್ನು ಕೊಡ್ತಾರೆ. ಈಗ ಈ ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ ಮೀನರಾಶಿ ಜಲತತ್ವ ರಾಶಿ ಅಂತ ಹೇಳ್ತೇವೆ. ಜಲತತ್ವ ರಾಶಿಯಲ್ಲಿ ಬಂದಾಗ ಶನಿದೇವರು ಬಹಳನೇ ಅಂದರೆ ಅಶುಭ ಫಲವನ್ನು ಕೊಡ್ತಾರೆ ಅಂತ ಹೇಳ್ತೇವೆ. ಅಕಸ್ಮಾತ್ ಭೂತತ್ವ ರಾಶಿಯಾಗಿದ್ದರೆ ಇಷ್ಟೊಂದು ಕಷ್ಟ ಆಗೋದಿಲ್ಲ, ಆದರೆ ಜಲತತ್ವ ರಾಶಿಯಲ್ಲಿ ಶನಿದೇವರು ಬಹಳಷ್ಟು ಅಶುಭ ಫಲಗಳನ್ನು ಕೊಡ್ತಾರೆ. ಹೀಗಿರೋದ್ರಿಂದ ಆದಷ್ಟು ಸಿಂಹರಾಶಿಯವರಿಗೆ ಕಷ್ಟದ ಕಾಲ ಅಂತಲೇ ಹೇಳಬೇಕು. ಆರೋಗ್ಯ ಆಗಿರ್ಬೋದು, ಅವಮಾನ ಆಗಿರ್ಬೋದು, ಕೈ ಹಿಡಿದ ಕೆಲಸ ಆಗಿರ್ಬೋದು, ಎಲ್ಲಿ ಕೆಲಸ ಮಾಡ್ತಿರೋ ಅಲ್ಲಿ ಕಿರಿಕಿರಿ ಆಗಿರ್ಬೋದು, ಹಣವನ್ನು ಕಳೆದುಕೊಳ್ಳೋದಾಗಿರ್ಬೋದು, ಯಾವುದೇ ವ್ಯಾಪಾರದಲ್ಲಾಗಿರ್ಬೋದು, ಲಾಭ ಎಲ್ಲ ನಷ್ಟನೇ ಶುರು ಆಗ್ತದೆ. ನೀವು ಎಷ್ಟು ಶನಿದೇವರನ್ನು ಪರಿಪರಿಯಾಗಿ ಆರಾಧನೆಯನ್ನು ಮಾಡ್ತೀರೋ ಅಷ್ಟು ಒಳ್ಳೆಯದಾಗ್ತದೆ ಸಿಂಹರಾಶಿಯವರಿಗೆ. ಈ ಶನಿ ದೋಷ ಪರಿಹಾರ ಆಗಬೇಕು ಅಂದರೆ ನಾವು ನವಗ್ರಹಾಂತರ್ಗತ ಭಗವಂತನ ಆರಾಧನೆಯನ್ನು ಮಾಡಲೇಬೇಕು ಈ ಸಮಯದಲ್ಲಿ. ಇಲ್ದಿದ್ದರೆ ನಾನಾ ಥರದ ಕಷ್ಟಗಳು ಸಿಂಹರಾಶಿಯವರಿಗೆ ಬಂದು ಒದಗ್ತದೆ. ಕೆಲಸದಲ್ಲಿ ಎಷ್ಟು ಕಿರಿಕಿರಿ ಆಗ್ತದೆ ಅಂದ್ರೆ ಸಾಕಪ್ಪ ಈ ಕೆಲಸನೇ ಬಿಟ್ಟು ಹೋಗಬೇಕೇನೋ ಅನ್ನುವಷ್ಟು ಕಿರಿಕಿರಿ. ನೀ ಸರಿಯಾಗಿ ಮಾಡಿದರೂ ಕೂಡ ಮ್ಯಾಲಿನವರು ಏನಾದರೂ ತೊಂದರೆಯನ್ನು ತಂದು ಒಡ್ಡುತ್ತಾರೆ. ಈ ರೀತಿಯಾಗಿ ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಈ ಸಿಂಹರಾಶಿಯವರಿಗೆ ಈ 2.5 ವರ್ಷ ಕಾಲ ಅಷ್ಟೊಂದು ಒಳ್ಳೆಯದಲ್ಲ. ಒಂದು ವಿಶೇಷವಾದ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಶನಿದೇವರಿಗೆ ಒಂದು ದಾನವನ್ನು ಹೇಳ್ಕೊಡ್ತೀನಿ. ಅಷ್ಟು ದಾನವನ್ನು ಮಾಡಿರಿ. ನಿಮ್ಮ ಮನೆಯ ಹತ್ತಿರ ಎಲ್ಲಾದರೂ ಶನಿದೇವರ ದೇವಸ್ಥಾನ ಇದ್ದರೆ ಅಮಾವಾಸ್ಯೆ ದಿನ, ಪ್ರತಿ ಅಮಾವಾಸ್ಯೆ ಅಂದರೆ ಈ 2.5 ವರ್ಷ ಪ್ರತಿ ವರ್ಷ ಪ್ರತಿ ತಿಂಗಳು ಅಮಾವಾಸ್ಯೆ ದಿವಸ ಹೋಗಿ ಅಲ್ಲಿ ಯಾವುದಾದ್ರೂ ಒಂದು ಪೂಜೆ ಇದ್ದರೆ, ವಿಶೇಷ ಪೂಜೆಗಳಿದ್ದರೆ ಪೂಜೆಯನ್ನು ತಪ್ಪದೇ ಮಾಡಿಸ್ರಿ. ಅಂದರೆ ಎಷ್ಟೋ ಕಷ್ಟಗಳು ಕಡಿಮೆ ಆಗ್ತದೆ. ಅಷ್ಟೇ ಅಲ್ಲ, ಯಾರು ಅತೀ ಕಡು ಬಡವರಿರ್ತಾರೋ ಅವ್ರಿಗೆ ಸಿಹಿ ಊಟ ಏನಾದರೂ ಊಟವನ್ನು, ಸಿಹಿ ಊಟ, ಹೋಳಿಗೆ ಇಂಥದ್ದೇನಾದರೂ ಸಿಹಿ ಊಟವನ್ನು ತೆಗೆದುಕೊಂಡು ಹೋಗಿ ಕಡು ಬಡವರಿದ್ದಲ್ಲೇ ಕೊಡಬೇಕು. ಕೆಲವರು ಕೈಕಾಲಿರೋದಿಲ್ಲ, ಅಂಥವರಿಗೆ ಸಿಹಿ ಪದಾರ್ಥಗಳನ್ನು ಏನಾದರೂ ಮನೆಯಲ್ಲಿ ಮಾಡ್ಕೊಂಡು ಹೋಗಬೇಕು. ಕಡಲೆಬೇಳೆ ಹೋಳಿಗೆ ಆಗಿರ್ಬೋದು ಅಥವಾ ಕರಿಗಡುಬು ಆಗಿರ್ಬೋದು, ಏನೋ ಒಂದು ಸಿಹಿ ಪದಾರ್ಥಗಳನ್ನು, ಪಾಯಸ ಆಗಿರ್ಬೋದು, ಏನೋ ಒಂದು ಅಡುಗೆಯನ್ನು ಮಾಡ್ಕೊಂಡು ಹೋಗಿ ಆ ಬಡವರಿಗೆ ಒಬ್ಬರಿಗೆ ಅಥವಾ ಇಬ್ಬರಿಗೆ ಹಂಚಿದರೆ ಸಾಕು.
7 ಶನಿವಾರ ಆದರೂ ಮಾಡಿರಿ. ಪ್ರತಿ ಶನಿವಾರ ಮಾಡಿದರೆ ಬಹಳ ಒಳ್ಳೆಯದು. ಆಗದೇ ಇದ್ದರೆ 7 ಶನಿವಾರ, 11 ಶನಿವಾರ ಈ ರೀತಿಯಾಗಿ ಮಾಡಿರಿ. ನಿಮ್ಮ ಜೀವನದಲ್ಲಿ ಎಷ್ಟೊಂದು ಕಡಿಮೆ ಆಗ್ತದೆ. ಜೊತೆಗೆ ಶನೈಶ್ಚರ ಅಷ್ಟೋತ್ತರ ನಾಮಗಳನ್ನು ಹೇಳ್ರಿ. ಸಾಧ್ಯ ಆದರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೇನಂತ. ಅಷ್ಟೇ ಅಲ್ಲ, ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಅವರಿಗೆ ಶನೈಶ್ಚರ ದೋಷ ಇದ್ದರೆ, ಈ ಅಷ್ಟಮ ಶನಿ ಇದ್ದರೆ, ಸಿಂಹರಾಶಿಯವರಾಗಿದ್ದರೆ, ಮಕ್ಕಳಿದ್ದರೂ ಕೂಡ ಹೇಳಲಿಕ್ಕೆ ಬರ್ತಿದ್ರೆ ಮಕ್ಕಳ ಹತ್ರ ಹೇಳಿಸ್ರಿ, ದೊಡ್ಡವರಾಗಿದ್ದರೆ ದೊಡ್ಡವ್ರ ಹತ್ರ ಹೇಳಿಸ್ರಿ. ಅಷ್ಟೇ ಅಲ್ಲ, ಈಗ ಯಾರ ಮಕ್ಕಳಿಗೆ ಹೇಳಲಿಕ್ಕೆ ಬರೋದಿಲ್ಲೋ ಅವ್ರ ಮಕ್ಕಳ ಹೆಸರಲ್ಲಿ ಸಂಕಲ್ಪ ಮಾಡಿ ನೀವು ಕೂಡ ಹೇಳ್ಬೋದು. ಗಂಡನಿಗೆ ಅನ್ಲಿಕ್ಕೆ ಆಗೋದಿಲ್ಲ ಅಂದರೆ ಗಂಡನ ಹೆಸರಲ್ಲಿ ಸಂಕಲ್ಪ ಮಾಡಿ ಹೆಂಡತಿ ಕೂಡ ಹೇಳ್ಬೋದು, ಅಥವಾ ಹೆಂಡತಿ ಹೆಸರಲ್ಲಿ ಗಂಡ ಕೂಡ ಹೇಳ್ಬೋದು. ಈ ರೀತಿಯಾಗಿ ನಿತ್ಯ ಹೇಳ್ತಾ ಹೋದಂತೆ ಕಷ್ಟಗಳು ಕಡಿಮೆ ಆಗ್ತದೆ. ಇನ್ನು ಕನ್ಯಾ ರಾಶಿಯತ್ತ ಗಮನ ಕೊಡೋಣ. ಕನ್ಯಾ ರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಸಪ್ತಮ ಭಾವದಲ್ಲಿ ಶನಿದೇವರ ಸಂಚಾರ ಪ್ರಾರಂಭ ಆಗ್ತದೆ. ಈ ಸಪ್ತಮ ಸ್ಥಾನವನ್ನು ನಾವು ಜಾತಕದಲ್ಲಿ ನೋಡೋದಾದರೆ ಜಾಯಾಸ್ಥಾನ ಅಂತ ಹೇಳ್ತೀವಿ. ಅಂದರೆ ಸ್ತ್ರೀ ಸೌಖ್ಯ, ದಾಂಪತ್ಯ ಸೌಖ್ಯ ಯಾವ ರೀತಿ ಅದ, ಪತಿ ಪತ್ನಿ ಪರಸ್ಪರವಾಗಿ ಎಷ್ಟು ಅನ್ಯೋನ್ಯತೆವಾಗಿದ್ದಾರೆ ಅನ್ನೋದಕ್ಕೆ ಯಾವ ಗ್ರಹಗಳು ಅಲ್ಲಿ ಇದ್ದ ಅದನ್ನು ನೋಡ್ತೀವಿ. ಈಗ ಸಪ್ತಮ ಭಾವದಲ್ಲಿ ಶನಿದೇವರ ಸಂಚಾರ ಆದಷ್ಟು ಪತಿ ಪತ್ನಿಯರ ನಡುವೆ ಜಗಳಗಳು ಆಡದಂತೆ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಬಹುಶಃ ಪತಿ ಪತ್ನಿಯರು ಎಲ್ಲೋ ಇಬ್ಬರು ಒಟ್ಟು ದೂರ ದೂರ ಇರುವಂಥ ಪ್ರಸಂಗ ಬರ್ಬೋದು ಅಥವಾ ಜಗಳಗಳಾಗ್ಬೋದು. ಒಟ್ಟಾರೆ ಹೇಳಬೇಕು ಅಂದರೆ ಕನ್ಯಾ ರಾಶಿಯವರು ಆದಷ್ಟು ಪತಿ ಪತ್ನಿಯರ ನಡುವೆ ಜಾಸ್ತಿ ಜಗಳ ಆಗಲಾರ್ದಂತೆ ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು. ಇನ್ನು ಹೆಚ್ಚಾಗಿ ಸಪ್ತಮ ಭಾವದಲ್ಲಿ ಅಂದರೆ ಪರ್ಸ್ನಲ್ ಆಗಿ ನಾವು ಜಾತಕದಲ್ಲಿ ಸಪ್ತಮ ಭಾವದಲ್ಲಿ ಶನಿದೇವರು ಇದ್ದಾಗ ಬಹಳಷ್ಟು ಏನಾಗ್ತದೆ ಅಂದರೆ ಪತಿ ಪತ್ನಿಯರ ನಡುವೆ ಭಿನ್ನಾಭಿಪ್ರಾಯಗಳಿರ್ತದೆ, ಡೈವೋರ್ಸ್ ಅಂತ ಕೇಸ್ಗಳಾಗ್ತದೆ. ಅದಕ್ಕಾಗಿ ಈ ಸಪ್ತಮ ಭಾವ ಅನ್ನೋದು ಏನದ ಅಲ್ಲಿ ಬಂದಾಗ, ಯಾವುದೇ ಇಂತಹ ಗ್ರಹಗಳು ಬಂದಾಗ ಆದಷ್ಟು ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಇನ್ನು ವ್ಯಾಪಾರ ವಹಿವಾಟುಗಳಲ್ಲಿ ಸ್ವಲ್ಪ ನಷ್ಟವನ್ನು ತಂದು ಕೊಡ್ತದೆ. ಸಪ್ತಮ ಭಾವದಲ್ಲಿರುವಂಥ ಶನಿದೇವರು ವ್ಯಾಪಾರ ವ್ಯವಹಾರದಲ್ಲಿ ಈ ಎಷ್ಟು ಹಾನಿ ಉಂಟಾಗ್ತದ ಅನ್ಲಿಕ್ಕೆ ನಾವು ಸ್ವಂತದ ಜಾತಕವನ್ನು ನೋಡಿದಾಗ ಮಾತ್ರ ಶನಿ ಯಾವ ಭಾವದಲ್ಲಿ ಇದ್ದಾರೆ, ಎಷ್ಟು ದುರ್ಬಲ ಆಗ್ಯಾರ, ಎಷ್ಟು ಉಚ್ಚ ಸ್ಥಾನದೊಳಗಿದ್ದಾರೆ ನೋಡಿದಾಗ ಮಾತ್ರ ನಮ್ಗೆ ಗೊತ್ತಾಗ್ತದೆ. ಆದರೆ ಈಗ ರಾಶಿ ಪ್ರಕಾರ ಹೇಳಬೇಕು ಅನ್ನೋದಾದರೆ ಸ್ವಲ್ಪ ವ್ಯಾಪಾರದಲ್ಲಿ ಆರ್ಥಿಕ ನಷ್ಟ ಅನುಭವಿಸ್ತೀರಿ ಅಂಥೇಳಿ. ಸಾಮಾನ್ಯವಾಗಿ ಸಪ್ತಮ ಭಾವದಲ್ಲಿ ಅಷ್ಟೊಂದು ಕ್ರೂರ ರೀತಿಯಿಂದ ಅವರು ನಮಗೆ ಫಲಗಳನ್ನು ಕೊಡದೇ ಇದ್ದರೂ ಕೂಡ ಶಾಖ ದೂರ ಇದ್ದಾಗ ಆ ಸ್ವಲ್ಪನಾದರೂ ಹೇಗೆ ನಮಗೆ ತಟ್ಟುತ್ತದೋ ಆ ರೀತಿಯಾಗಿ ಸಪ್ತಮ ಭಾವದಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಅವರು ನಿಮಗೆ ಕಷ್ಟವನ್ನು ಕೊಡ್ತಾರೆ. ಅದು ನೀವು ಎಷ್ಟು ನೀವು ಮಾಡಿದಂಥ ಕರ್ಮಗಳ ಆಧಾರದ ಮೇಲೆ ನಿಮಗೆ ತೊಂದರೆಗಳು, ಕಷ್ಟಗಳು, ನಷ್ಟಗಳು ಅಷ್ಟೇ ಅಲ್ಲ, ಭಾಗ್ಯವನ್ನು ಕೂಡ ಕೊಡ್ತಾರೆ. ಸಪ್ತಮದಲ್ಲಿ ಬಂದ ಪೂರ್ಣ ಕೆಟ್ಟನೇ ಆಗೋದಿಲ್ಲ, ಒಳ್ಳೆಯದು ಕೂಡ ಮಾಡ್ತಾರೆ. ಆದರೆ ಇವೆಲ್ಲವೂ ನಿಮ್ಮ ಕರ್ಮಫಲದ ಮೇಲೆ ಅವಲಂಬಿತ ಆಗಿರ್ತದೆ. ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಆಗಬಹುದು, ಮಕ್ಕಳು ಒಳ್ಳೆಯ ಫಲಿತಾಂಶ ಸಿಗ್ಬೋದು ಮಕ್ಕಳಿಗೆ, ಆದರೆ ಬಹಳಷ್ಟು ಕಷ್ಟಪಡಬೇಕಾಗ್ತದೆ. ಓದಿನಲ್ಲಿ ಬಹಳಷ್ಟು ಕಷ್ಟಪಟ್ಟಾಗ ಅವ್ರು ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶವನ್ನು ಪಡೆದೇ ಪಡಿತಾರೆ. ಸಪ್ತಮ ಭಾವದಲ್ಲಿದ್ದಾಗ ಮಕ್ಕಳಿಗೆ, ವಿದ್ಯಾವಂತರಿಗೆ ಪ್ರತಿಭೆ ಕೂಡ ಸಿಗ್ತದೆ. ಆದರೆ ಶ್ರಮ ಸ್ವಲ್ಪ ಹೆಚ್ಚು ವಹಿಸಬೇಕಾಗ್ತದೆ. ನೀವು ಕೂಡ ನಿತ್ಯ ಹನುಮಾನ್ ಚಾಲೀಸನ್ನು ಓದಲೇಬೇಕು. ಅಷ್ಟೇ ಅಲ್ಲ, ಶನಿಯ ಅಷ್ಟೋತ್ತರ ಶತನಾಮಗಳನ್ನು 108 ನಾಮಗಳನ್ನ ಹೇಳ್ಕೊಡ್ತೀನಿ. ಆ ನಾಮಗಳನ್ನು ವಿಡಿಯೋ ಕೆಳಗೆ ಹಾಕಿರ್ತೀನಿ. ಅವುಗಳನ್ನು ನಿತ್ಯ ಪಾರಾಯಣ ಮಾಡಲೇಬೇಕು, ಒಳ್ಳೆಯದಾಗ್ತದೆ. ಯಾವುದೇ ತೊಂದರೆಗಳು ಅನುಭವ ಆಗೋದಿಲ್ಲ ನಿಮಗೆ. ನಿತ್ಯ ಆ ಶನಿದೇವರ ಸ್ಮರಣೆಯನ್ನು ಮಾಡ್ತಾ ಇದ್ದರೆ ಕಷ್ಟಗಳು ಕಡಿಮೆ ಆಗ್ತದೆ. ಇನ್ನು ಶುಕ್ರನ ಅಧಿಪತ್ಯವಾದಂಥ ತುಲಾರಾಶಿಯತ್ತ ಗಮನ ಕೊಡೋಣ. ತುಲಾರಾಶಿಯವರಿಗೆ ಈಗ ಷಷ್ಟಮ ಭಾವದಲ್ಲಿ ಅಂದರೆ ಆರನೇ ಮನೆಯಲ್ಲಿ ಶನಿದೇವರು ಸಂಚಾರವನ್ನು ಮಾಡ್ತಾರೆ. 29ನೇ ತಾರೀಕು ಮೀನರಾಶಿ ಪ್ರವೇಶ ಆದಮೇಲೆ ತುಲಾರಾಶಿಯವರಿಗೆ ಷಷ್ಟಮ ಭಾವದಲ್ಲಿ ಅಂದರೆ ಆರನೇ ಭಾಗದಲ್ಲಿ ಆರನೆಯ ಮನೆಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ತಾರೆ. ಈ ಷಷ್ಟಮ ಭಾವ ಅಂದರೆ ರಿಪುಭಾವ ಅಂತ ಹೇಳ್ತೇವೆ. ಅಂದರೆ ಶತ್ರುಸ್ಥಾನ, ನಮಗೆ ಯಾರು ಶತ್ರು ಪೀಡೆ, ಭಯ, ಸಂಕಟ, ಕಷ್ಟ ಇವನ್ನೆಲ್ಲ ನಾವು ನೋಡಬೇಕು ಅಂತ ಅನ್ನೋದಾದರೆ ಷಷ್ಟಮ ಭಾವವನ್ನು ನೋಡ್ತೇವೆ. ಇನ್ನು ಷಷ್ಟಮ ಭಾವದಲ್ಲಿ ಶನಿದೇವರು ಒಳ್ಳೆಯ ಫಲಗಳನ್ನು ಕೊಡ್ತಾರೆ. ಷಷ್ಟಮ ಭಾವದಲ್ಲಿ ಅಷ್ಟೊಂದು ಯಾವುದೇ ರೀತಿಯ ಕಷ್ಟಗಳು ನಿಮಗೆ ಇರುವುದಿಲ್ಲ. ಅದಕ್ಕೆ ಇಷ್ಟು ದಿನ ಬೇಕಾದಷ್ಟು ಮಾನಸಿಕ ನೆಮ್ಮದಿ ಕಳೆದುಕೊಂಡಿರ್ಬೋದು, ದುಃಖ, ನಾನಾ ರೀತಿಯ ಅಪಮಾನ ಇವನ್ನೆಲ್ಲವನ್ನು ಅನುಭವಿಸಿರಿ. ಈಗ ಷಷ್ಟಮ ಭಾವದಲ್ಲಿ ಅಂದರೆ ಆರನೇ ಮನೆಯಲ್ಲಿ ಸಂಚಾರ ಒಳ್ಳೆಯ ಫಲವನ್ನು ಶನಿದೇವರು ನಿಮಗೆ ಕೊಡ್ತಾರೆ. ಈಗ ಷಷ್ಟಮ ಭಾವದಲ್ಲಿ ಇರೋದ್ರಿಂದ ನೀವು ಸ್ವಲ್ಪ ರಿಲೀಫ್ ಆಗಿ ಇರ್ಬೋದು. ಮುಂದೆ 2.5 ವರ್ಷ ನಿಮಗೆ ಏನೂ ತೊಂದರೆ ಇಲ್ಲ, ಈಗ ಆರಾಮಾಗಿರ್ತೀರಿ. ಸಂಕಟಗಳು ದೂರ ಆಗ್ತದೆ, ಕೈ ಹಿಡಿದ ಕೆಲಸಗಳು ಯಶಸ್ಸನ್ನು ತಂದು ಕೊಡ್ತದೆ. ಶನಿದೇವರು ಒಳ್ಳೆಯ ಪ್ರಭಾವವನ್ನು ಬೀರ್ತಾರೆ. ನಮ್ಮ ಆರೋಗ್ಯದ ಮೇಲೆ ಆಗಿರ್ಬೋದು ಅಥವಾ ನಮ್ಮ ಭಾಗ್ಯದ ಮೇಲೆ ಆಗಿರ್ಬೋದು. ಯಾವಾಗ ಅವರು ಈಗ 3, 6, 11ನೇ ಮನೆ ಅಂತ ಹೇಳ್ತೇವೆ, ಅಂದರೆ ಏಕಾದಶ ಭಾವದಲ್ಲಿ ಬಂದಾಗ ಭಾಗ್ಯವನ್ನು ಕೊಡ್ತಾರೆ ಅಂತ ಹೇಳ್ತೇವೆ. ಈ ಮೂರೂ ಸ್ಥಾನಗಳಲ್ಲಿ ಒಳ್ಳೆಯ ಫಲವನ್ನು ಕೊಡ್ತಾರೆ. ಈಗ ಷಷ್ಟಮ ಭಾವದಲ್ಲಿ ತುಲಾರಾಶಿಯವ್ರಿಗಿರೋದ್ರಿಂದ ಒಳ್ಳೆಯ ಫಲ ಸಿಗ್ತದೆ. ಹಂಗಂಥೇಳಿ ನೀವು ಭಾಳಷ್ಟು ರಿಲೀಫ್ ಆಗಿರಬೇಡ್ರಿ. ನಿಮಗೆ ಎಷ್ಟು ಸಾಧ್ಯವೋ ಯಾವಾಗ ಯಾವಾಗ ಶನಿದೇವರಿಗೆ ಸ್ಮರಣೆಯನ್ನು ಮಾಡ್ತೀರೋ ಅಷ್ಟು ನಿಮಗೆ ಇನ್ನೂ ಒಳ್ಳೆಯ ಫಲ ಕೊಡ್ತಾರೆ. ನಿಮಗೆ ಯಾವಾಗ ಸಾಧ್ಯ ಆಗ್ತದೋ ಶನಿವಾರಕ್ಕೊಮ್ಮೆ ಆದರೂ ಎಳ್ಳೆಣ್ಣೆ ಹೋಗಿ ದೀಪ ಹಚ್ಚಿ ಬರ್ರಿ ಆಂಜನೇಯ ದೇವಸ್ಥಾನಕ್ಕೆ. ಎಷ್ಟು ಸಾಧ್ಯವೋ ಅಷ್ಟು ಎಳ್ಳೆಣ್ಣೆಯನ್ನು ಶನಿವಾರಕ್ಕೂ ಒಮ್ಮೆ ಆದರೂ, ಶನಿ ಅಂದರೆ ನಿಮ್ಮ ಮನೆ ಹತ್ತಿರ ಶನಿದೇವ್ರ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಎಣ್ಣೆಯನ್ನು ದಾನವಾಗಿ ಕೊಡ್ಬೋದು. ಅಲ್ಲಿ ಆಗದೇ ಇದ್ದಾಗ ಹೋಗಿ ಆಂಜನೇಯ ದೇವಸ್ಥಾನಕ್ಕೆ ಕೂಡ ಕೊಡ್ಬೋದು. ಒಟ್ಟಾರೆ ಹೇಳಬೇಕು ಅಂದರೆ ತುಲಾರಾಶಿಗೆ ಒಳ್ಳೆಯ ಫಲ ಸಿಗ್ತದೆ. ಇನ್ನು ಮಂಗಳನ ಅಧಿಪತ್ಯವಾದಂಥ ವೃಶ್ಚಿಕ ರಾಶಿಯತ್ತ ಗಮನ ಕೊಡೋಣ. ವೃಶ್ಚಿಕ ರಾಶಿಯವರಿಗೆ ಪಂಚಮ ಭಾವದಲ್ಲಿ ಶನಿದೇವರು ಬರ್ತಾ ಇದ್ದಾರೆ. ಮೊದಲೇ ಹೇಳಿದ್ದೆ ನಾನು, ವೃಶ್ಚಿಕ ರಾಶಿಯವರು ಅತ್ಯಂತ ಜಾಗರೂಕತೆಯಿಂದ ಇರಬೇಕು, ಪಂಚಮ ಶನಿ ಹಂಚಿನಲ್ಲಿ ಉಣಿಸ್ತಾರೆ ಅಂಥೇಳಿ ಒಂದು ಪ್ರತೀತಿ. ಆದರೆ ಅದು ಬಹಳಷ್ಟು ಪಂಚಮದಲ್ಲಿ ಬಂದಾಗ ಬಹಳಷ್ಟು ತೊಂದರೆಯನ್ನು ಕೊಡ್ತಾರೆ. ಅವೆಲ್ಲವೂ ನಿಮ್ಮ ಕರ್ಮಫಲದ ಮೇಲೆ ಖಂಡಿತ ಅವಲಂಬನೆ ಇರ್ತದೆ. ಆದಷ್ಟು ಈ ಪಂಚಮ ಭಾವವನ್ನು ಜಾತಕದಲ್ಲಿ ನೋಡೋದಾದರೆ ಸುತಸ್ಥಾನ ಅಂತ ಹೇಳ್ತೀವಿ. ಮಕ್ಕಳ ಭಾಗ್ಯ ಎಷ್ಟು, ಮಕ್ಕಳ ಎಂಥ ಮಕ್ಕಳು ಹುಟ್ಟುತ್ತದೆ, ಆರೋಗ್ಯವಂತರ ಅಥವಾ ಮಕ್ಕಳಿಂದ ಯಾವ ಭಾಗ್ಯವನ್ನು ಪಡೀತಾರೆ, ಈ ರೀತಿಯಾಗಿ ನೋಡಲಿಕ್ಕೆ ಸುತಸ್ಥಾನ ಪಂಚಮ ಭಾವವನ್ನು ನೋಡ್ತಾರೆ. ಈ ಪಂಚಮ ಭಾವದಲ್ಲಿ ಈಗ ಶನಿದೇವರು ಬಂದಿರೋದ್ರಿಂದ ವಿಶೇಷವಾಗಿ ಮಕ್ಕಳು ಮಾತು ಕೇಳೋದಿಲ್ಲ, ಹೇಳಿದ ಮಾತು ಕೇಳೋದಿಲ್ಲ, ಮಕ್ಕಳಿಂದ ನಿಮಗೆ ತೊಂದರೆಗಳು ಬರಲಿಕ್ಕೆ ಶುರುವಾಗ್ತದೆ. ಪಂಚಮ ಭಾಳಷ್ಟು ಚಿಂತೆ ಅಂದರೆ ಮಕ್ಕಳು ಏನೋ ಒಂದು ನೀವು ಏನೋ ಹೇಳಿರ್ತೀರಿ, ಏನೋ ಮಾಡ್ತಾವ, ತಮಗೆ ಬೇಕಾದ ಹಾಗೆ ಮಾಡ್ತಾವ, ಮಾತು ಕೇಳೋದಿಲ್ಲ, ಅಥವಾ ಏನೋ ಮಾರ್ಕಸ್ ಕಡಿಮೆ ತೊಗೊಂಡ್ರು, ಅಥವಾ ಯಾವುದೋ ಕೆಲಸ ಸಿಗುವುದಿಲ್ಲ. ಒಟ್ಟು ಮಕ್ಕಳಿಂದ ನಿಮಗೆ ಚಿಂತೆಗಳು, ನಾನಾ ರೀತಿ ಚಿಂತೆಗಳು ಶುರುವಾಗ್ತದೆ. ಬಹುಶಃ ಮಕ್ಕಳು ಹಾದಿ ತಪ್ಪೋದು, ಈ ರೀತಿಯಾಗಿ ನಾನಾ ಥರದಿಂದ ಮಕ್ಕಳಿಂದ ತೊಂದರೆಗಳು ಜಾಸ್ತಿ ಆಗ್ತದೆ. ಇಲ್ಲಿ ಇನ್ನೊಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳ್ತೀನಿ. ನೀವು ಪೂರ್ವ ಜನ್ಮದಲ್ಲೇ ಆಗಿರ್ಬೋದು, ಈ ಜನ್ಮದಲ್ಲೇ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಮಾಡಿದಂತಹ ಧರ್ಮದ ಆಚರಣೆಗಳ ಮೇಲೆ ಫಲಗಳು ನಿಂತಿರ್ತದೆ. ಎಷ್ಟು ಸತ್ಯದಿಂದ ನಡ್ಕೊಂಡಿರ್ತೀರೋ ಅಷ್ಟು ಹೆಚ್ಚು ಒಳ್ಳೆಯ ಫಲಗಳಿರ್ತದೆ. ಈ ಗ್ರಹಗಳ ಅದರಲ್ಲೂ ಶನಿದೇವರಿಗೆ ನ್ಯಾಯದ ದೇವರು ಅಂತ ಯಾಕೆ ಹೇಳ್ತೀವಿ ಅಂದರೆ, ನೀವು ಎಷ್ಟು ನ್ಯಾಯದ ಪರವಾಗಿ ನಡ್ಕೊಂಡಿರೋ ಅಷ್ಟು ನಿಮಗೆ ನಿಮ್ಮ ಮಕ್ಕಳಿಗೂ ಕೂಡ ಏನೂ ಹಾನಿಯಾಗುವುದಿಲ್ಲ, ನಿಮಗೂ ಕೂಡ ಈ ಪಂಚಮ ಭಾವದಲ್ಲಿ ಬಂದಾಗೂ ಕೂಡ ಅಷ್ಟೊಂದು ತೊಂದರೆ ಆಗುವುದಿಲ್ಲ. ಇಲ್ಲಿ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಬಹಳಷ್ಟು ನಾವು ಅಧರ್ಮದಿಂದ ನಡ್ಕೊಂಡಿದ್ರೆ, ಅಸತ್ಯದಿಂದ ನಡ್ಕೊಂಡಿದ್ರೆ ನಮ್ಮನ್ನು ಒಲಿಯೊಳಗೆ ಹಾಕಿ ಬೇಯಿಸಿದರೆ ಹೇಗಿರ್ತದೋ, ಅದೇ ನಾವು ಧರ್ಮದ ಪಾಲು ನಮ್ಮದು ಹೆಚ್ಚಾಗಿದ್ದಾಗ ಆ 1 ಮೀಟ್ರ್ ಒಲಿಯಿಂದ 1 ಮೀಟ್ರ್ ದೂರ ಕೂಡಿಸಿರ್ತಾರೆ. ಅಂದ್ರೆ ಝಳ ಇರ್ತದೆ, ಆದ್ರೆ 1 ಮೀಟ್ರ್ ದೂರದಲ್ಲಿ ಎಷ್ಟು ಝಳ ತಾಗಬೇಕೋ ಅಷ್ಟೇ ಝಳ ತಾಗ್ತದೆ. ಅಂದ್ರೆ ಝಳ ತಾಗದೇ ಇರುವುದಿಲ್ಲ, ಅಂದರೆ ಬಿಸಿ ಹತ್ತಲೇ ಇರುವುದಿಲ್ಲ. ಆದರೆ ಒಲಿ ಒಳಗೆ ಹಾಕಿದಾಗ ಎಷ್ಟು ನೋವು ಆಗ್ತದೋ ಅಷ್ಟು ನೋವು ದೂರದಲ್ಲಿ 1 ಮೀಟ್ರ್ ದೂರದಲ್ಲಿ ಕೂತಾಗ ನಮ್ಗೆ ಅಷ್ಟೊಂದು ಇದನ್ನು ಕಾವು ಆಗೋದಿಲ್ಲ, ಅಂದರೆ ನೋವು ಆಗೋದಿಲ್ಲ. ಅದೇ ರೀತಿಯಾಗಿ ನಮ್ಮ ಎಲ್ಲ ಧರ್ಮ ಕರ್ಮಗಳನ್ನು ತಕ್ಕಡಿಯಲ್ಲಿ ಹಾಕಿ ಶನಿದೇವರು ಫಲಗಳನ್ನು ಕೊಡ್ತಾರೆ. ಇನ್ನು ವಿದ್ಯಾರ್ಥಿಗಳಾಗಿರ್ಬೋದು, ಎಷ್ಟೇ ಓದಿದರೂ ಅವರಿಗೆ ಒಳ್ಳೆಯ ಫಲಗಳು ಸಿಗೋದಿಲ್ಲ. ವ್ಯಾಪಾರದಲ್ಲಿ ನಷ್ಟ ಆಗ್ತದೆ, ಕಷ್ಟಗಳು ಜಾಸ್ತಿ ಆಗ್ತದೆ. ಈ ಸಮಯದಲ್ಲಿ ಎಷ್ಟು ನಿಮಗೆ ಮಾನಸಿಕವಾಗಿ ನೆಮ್ಮದಿ ದೂರ ಆಗಬೇಕು ಅಷ್ಟೆಲ್ಲವೂ ಪಂಚಮದಲ್ಲಿ ಪಂಚಮ ಭಾವದಲ್ಲಿ ಶನಿದೇವರು ಬಂದಾಗ ಕಷ್ಟಗಳು ಹೆಚ್ಚಾಗ್ತದೆ. ಒಂದೇ ಒಂದು ಅಂದರೆ ಈಗ ಕಷ್ಟದಿಂದ ದಿನಗಳು ಅಂತಲೇ ಈ ವೃಶ್ಚಿಕ ರಾಶಿಯವರು ಅಂದ್ಕೊಳ್ಬೇಕು. 2.5 ವರ್ಷ ಕಠಿಣ ಶ್ರಮವಾಗಿ ಶ್ರದ್ಧೆಯಿಂದ ಶನಿದೇವರ ಆರಾಧನೆಯನ್ನು ಮಾಡಬೇಕು. ನೀವು ಎಷ್ಟು ಶ್ರದ್ಧೆಯಿಂದ ಮಾಡ್ತೀರೋ ಶನಿದೇವರು ಬೇಗ ಒಲಿತಾರೆ. ಮನೆಯಲ್ಲಿ ಮನಸ್ತಾಪಗಳು, ಕುಟುಂಬದಲ್ಲಿ ಮನಸ್ತಾಪಗಳು ಹೆಚ್ಚಾಗ್ತದೆ. ಕೈ ಹಿಡಿದ ಕೆಲಸಗಳು ಅಪಜಯ ಸಿಗ್ತದೆ. ಅಷ್ಟೇ ಅಲ್ಲ, ಅಕ್ಕಪಕ್ಕದವ್ರ ಮನೆಯವರು ಸುಮ್ಮನೆ ಜಗಳಕ್ಕೆ ಬರ್ತಾರೆ. ಕೈ ಹಿಡಿದ ಕೆಲಸಗಳೆಲ್ಲವೂ ಕೆಟ್ಟು ಹೋಗ್ತದೆ. ನಮಗೆ ಏನೋ ಕೆಲಸಗಳು ಎಲ್ಲ ಆಯ್ತಪ್ಪ ಇನ್ನೇನು ಮುಗೀತು ಅನ್ನೋದ್ರಲ್ಲಿ ಎಲ್ಲ ಕೆಟ್ಟು ಹೋಗ್ಬಿಡ್ತದೆ. ಈ ರೀತಿಯಾಗಿ ಆದಾಯದಿಂದ ತೊಂದರೆ ಆಗ್ತದೆ. ನಾವು ಮಾಡಿದಂಥ ಒಂದು ಸಣ್ಣದೇನೋ ಒಂದು ಕೆಲಸ ಮಾಡ್ಲಿಕ್ಕೆ ಹೋದ್ರೆ ಸಿಕ್ಕಾಪಟ್ಟೆ ಮೈ ಮೇಲೆ ಬಂದು ಸಿಕ್ಕಾಪಟ್ಟೆ ಖರ್ಚುಗಳಾಗ್ತದೆ. ಈ ರೀತಿಯಾಗಿ ಪಂಚಮದಲ್ಲಿ ಶನಿದೇವರು ನೆಮ್ಮದಿಯನ್ನು ಕೊಡುವುದಿಲ್ಲ. ಮಕ್ಕಳ ವಿಷಯದಲ್ಲಂತೂ ಬಹಳಷ್ಟು ಕಷ್ಟಗಳನ್ನು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಶಾಸ್ತ್ರ ಹೇಳ್ತದೆ, ಕಾರ್ಯಹಾನಿ ಮನಸ್ತಾಪಂ ಜ್ಞಾತಿ ವ್ಯಾಜ ಕಲಾಪಕೃತ ಹೀನ ಸ್ತ್ರೀ ಭೋಗಂ ಸಂತಾಪಂ ಪಂಚಮಸ್ಥೋ ಇದ ರವಿಹಿ. ಏನು ಪಂಚಮದಲ್ಲಿ ಬಂದಾಗ ಕಾರ್ಯಹಾನಿಗಳಾಗ್ತದೆ, ಜೂಜು ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತದೆ. ಅಷ್ಟೇ ಅಲ್ಲ, ನೀವು ಪೂರ್ವ ಜನ್ಮದಲ್ಲಿ ಬಹಳಷ್ಟು ಕೆಟ್ಟ ಕರ್ಮಗಳನ್ನೇ ಮಾಡಿದರೆ ಜೂಜಿನಲ್ಲಿ ಸಿಕ್ಕಾಪಟ್ಟೆ ಹಣವನ್ನು ಕಳೆದುಕೊಳ್ತೀರಿ. ಪರಸ್ತ್ರೀ ಸಂಘ ಕೂಡ ಆಗ್ತದೆ. ಇಂತಹ ಸಂದರ್ಭದಲ್ಲಿ ಆ ಪರಸ್ತ್ರೀನೇ ನನಗೆ ಮೋಸವನ್ನು ಮಾಡಿ ಹೋಗುವಂಥ ಸಂದರ್ಭ ಇರ್ತದೆ. ಆದಷ್ಟು ವೃಶ್ಚಿಕ ರಾಶಿಯರು ಇಂತಹ ಕೆಟ್ಟ ಕೆಲಸದ ಬಗ್ಗೆ ಆದಷ್ಟು ಎಚ್ಚರಿಕೆಯಿಂದ ಇರಿ. ಒಂದು ಸಲ ಕಳೆದುಕೊಂಡಿದ್ದು ಮತ್ತೆ ಸಿಗೋದಿಲ್ಲ. ಆದಷ್ಟು ಹೆಂಡತಿ ಒಳ್ಳೆಯವಳು, ಹೆಂಡತಿ ಜೊತೆ ಇರ್ರಿ. ಈ ಜೂಜಾಡೋದಾಗಲಿ ಇಂತಹದ್ರಲ್ಲಿ ಖರ್ಚು ವೆಚ್ಚಗಳನ್ನ ಮಾಡಲಿಕ್ಕೆ ಹೋಗಬೇಡ್ರಿ, ನೀವು ಯಶಸ್ಸನ್ನು ಪಡೆಯೋದಿಲ್ಲ. ಆದಷ್ಟು ವೃಶ್ಚಿಕ ರಾಶಿಯವರು ಎಚ್ಚರಿಕೆಯಿಂದ ಇರುವುದು ಒಳ್ಳೆಯದು. ಇನ್ನು ವೃಶ್ಚಿಕ ರಾಶಿಯವರು ನಿತ್ಯ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ, ಅದನ್ನು 108 ಸಾರಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಸ್ನಾನ ಆದಮೇಲೆ 108 ತಪ್ಪದೇ ಈ 108 ಈ ಒಂದು ಸಾಲು ಒಂದೇ ಒಂದು ಸಾಲಿಂದದ ಆ ಸಾಲಿನ ಸ್ತೋತ್ರವನ್ನು ನಿತ್ಯ ಸ್ಮರಣೆ 108 ಸಾರಿ ಮಾಡಲೇಬೇಕು. ಅದರಿಂದ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಓಂ ನಮೋ ಭಗವತೆ ಆಂಜನೇಯಾಯ ಮಹಾಬಲಾಯ ಸ್ವಾಹ. ಈ ಸ್ತೋತ್ರವನ್ನು ನಿತ್ಯ ನೀವು 108 ಸಾರಿ ಪಾರಾಯಣ ಮಾಡಬೇಕು. ಮಾಡಿ ಆ ಒಂದು ಜಪಮಾಲೆಯನ್ನೇ ಹಿಡ್ಕೊಂಡು ಮಾಡಿರಿ. ತುಳಸಿ ಮಾಲೆ ಇದ್ದರೆ ಬಹಳಷ್ಟು ಶ್ರೇಷ್ಠ. ತುಳಸಿ ಮಾಲೆಯಿಂದ ಓಂ ನಮೋ ಭಗವತೆ ಆಂಜನೇಯಾಯ ಮಹಾಬಲಾಯ ಸ್ವಾಹ ಅಂಥೇಳಿ ನಿಮ್ಮ ಎಲ್ಲ ಸಂಕಷ್ಟಗಳು ದೂರ ಆಗಲಿ ಅಂಥೇಳಿ ಬೇಡ್ಕೊಂಡು ಈ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಅಷ್ಟೇ ಅಲ್ಲ, ನಿತ್ಯ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದಾದರೆ ಹೋಗ್ಬೋದು. ಅಕಸ್ಮಾತ್ ನಿಮ್ಗೆ ಸಮಯ ಸಿಗೋದಿಲ್ಲ ಅನ್ನೋದಾದರೆ ಖಂಡಿತವಾಗಿ ಶನಿವಾರಕ್ಕೆ ಹೋಗಿ ಎಳ್ಳೆಣ್ಣೆ ದೀಪವನ್ನು ಶನಿದೇವರ ಮುಂದೆ ಹಚ್ಚಿ ಬರೋದು ಬಹಳನೇ ಒಳ್ಳೆಯದು. ಈ ರೀತಿಯಾಗಿ 4 ರಾಶಿ ಬಗ್ಗೆ ತಿಳಿಸ್ಕೊಟ್ಟೀನಿ. ಇನ್ನು ಉಳಿದ 4 ರಾಶಿ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ, ಪರಿಹಾರ ಕೂಡ ತಿಳಿಸ್ಕೊಡ್ತೀನಂತ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.